ದೇವರ ಹಿಪ್ಪರಗಿ ತಾಲೂಕು ಪ್ರವಾಸಿ ಮಂದಿರದಲ್ಲಿ ಏನ್ ನಡೀತಾ ಇದೆ? ಪ್ರವಾಸಿ ಮಂದಿರ ಇರೋದು ಇಸ್ಪೀಟ್ ಆಡೋಕ ಅಥವಾ ಮದ್ಯ ಕುಡಿಯೋದಕ್ಕ? ಎಲ್ಲ ನಡೀತಾ ಇದ್ರು ಪ್ರವಾಸಿ ಮಂದಿರದ ಎಇಇ ಆದಂತ ಅರುಣ್ ವಡಿಗೇರಿ ಅವರು ಕಣ್ಮುಚ್ಚಿ ಕುಳಿತುಕೊಂಡ್ರ? ಪ್ರವಾಸಿ ಮಂದಿರ ಸ್ವಚ್ಛತೆಗೆ ಬರ್ತಕ್ಕಂಥ ಹಣ ಎಲ್ಲಿಗೆ ಹೋಗ್ತಾ ಇದೆ? ಎಡಬ್ಲ್ಯೂ ಆದಂಥ ಅರುಣ್ ವಡಗೇರಿ ಅವರ ಜೇಬಿಗೆ ಹೋಗ್ತಾ ಇದೆ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಇಷ್ಟೆಲ್ಲ ಅಕ್ರಮ ಪ್ರವಾಸಿ ಮಂದಿರದಲ್ಲಿ ನಡೀತಾ ಇದ್ರು ಅರುಣ್ ವಡಗೇರಿ ಎಇಇ ಅವರು ಸಾಥ್ ನೀಡ್ತಾರಾ? ವಿಜಯಪುರ ಜಿಲ್ಲೆ ದೇವರ ಹಿಪ್ಪರಗಿ ತಾಲೂಕಿನ ಪ್ರವಾಸಿ ಮಂದಿರ ಅವ್ಯವಸ್ಥೆಗಳ ಆಗರವಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಸೂಕ್ತ ನಿರ್ವಹಣೆ ಕೊರತೆಯಿಂದಾಗಿ ನಲುಗಿ ಹೋಗಿದೆ. ಸಿಂದಗಿ ಮುಖ್ಯ ರಸ್ತೆಯಲ್ಲಿರುವ ಪ್ರವಾಸಿ ಮಂದಿರದ ವ್ಯವಸ್ಥೆ ಇದು. ಪಟ್ಟಣದಲ್ಲಿ ನೋಡೋದಾದ್ರೆ ಬಿಯರ್ ಬಾಟಲ್ಗಳು, ಇಸ್ಪೀಟ್ ಕಾರ್ಡ್ಸ್ಗಳು, ಇನ್ನು ಹಲವು ಅಕ್ರಮ ಚಟುವಟಿಕೆಗಳು ಕಾಣಿಸ್ತಾ ಇದೆ. ಇನ್ನು ಪ್ರವಾಸ ಮಂದಿರದ ಕೋಣೆಗಳು ಸುವ್ಯವಸ್ಥೆಯಿಂದ ತುಂಬಿದೆ. ಇನ್ನು ಪ್ರವಾಸಿ ಮಂದಿರದ ಕೋಣೆಗಳು ಅವ್ಯವಸ್ಥೆಯಿಂದ ಕೂಡಿದೆ. ಸೋಫಾ ಸೆಟ್, ಬೆಡ್ಶೀಟ್ಗಳನ್ನ ಸರಿಯಾಗಿ ತೊಳೆಯದೇ ಇರೋ ಕಾರಣ ದುರ್ವಾಸನೆಯನ್ನ ಬೀರ್ತಾ ಇದೆ. ಅಲ್ಲದೆ ಇಲ್ಲಿನ ಪ್ರವಾಸಿ ಮಂದಿರ ಹಲವು ಪ್ರಮುಖ ಸಭೆಗಳಿಗೆ ತಾಣವಾಗಿದೆ. ರಾಜಕೀಯ ಪಕ್ಷಗಳ ಪತ್ರಿಕಾಗೋಷ್ಠಿ ಸೇರಿದಂತೆ ಕೆಲವು ಪ್ರಮುಖ ನಿರ್ಧಾರ ಕೈಗೊಳ್ಳೋ ಸಭೆಗಳು ಹೆಚ್ಚಾಗಿ ನಡೆಯೋದಿಲ್ಲ. ತಾಲೂಕಿಗೆ ಆಗಮಿಸೋ ಎಷ್ಟೋ ಹಿರಿಯ ಅಧಿಕಾರಿಗಳು, ಪ್ರಮುಖ ರಾಜಕಾರಣಿಗಳು, ತಾಲೂಕಿನ ಪ್ರಮುಖರು ಸೇರಿರುವ ಸ್ಥಳವು ಪ್ರವಾಸಿ ಮಂದಿರ ಆಗಿದೆ. ಇಂತಹ ಸ್ಥಳದಲ್ಲಿ ಇಷ್ಟೆಲ್ಲ ಅವ್ಯವಸ್ಥೆಗಳಿದ್ರು ಯಾರ ಕಣ್ಣಿಗೂ ಕಾಣದೇ ಇರೋದು ಮಾತ್ರ ನಿಜಕ್ಕೂ ದುರಂತವೇ ಸರಿ. ಪ್ರವಾಸಿ ಮಂದಿರ ಲೋಕೋಪಯೋಗಿ ಇಲಾಖೆ ಸುಪರ್ದಿಯಲ್ಲಿದೆ. ಇದರ ನಿರ್ವಹಣೆಯನ್ನು ಇಲಾಖೆ ಸೂಕ್ತವಾಗಿ ನಿರ್ವಹಿಸ್ತಾ ಇಲ್ಲ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಆರೋಪವಾಗಿದೆ. ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಪ್ರವಾಸಿ ಮಂದಿರದ ವಾತಾವರಣ ಸ್ವಚ್ಛತೆಯಿಂದ ಮಾಡಲಿ ಅನ್ನೋದು ಸಾರ್ವಜನಿಕರ ಮನವಿ. ವರದಿ ಸಿದ್ದರಾಮ್.